ಆತ್ಮೀಯರೇ, ನಾನು ಈ ದಿನ ಸಕಲೇಶಪುರ ಹಾನುಬಾಳು ಮೂಡುಬಗಿ ಮೂಡಿಗೆರೆ ಸಂಪರ್ಕಿಸುವ ಪ್ರಮುಖ ರಾಜ್ಯ ಹೆದ್ದಾರಿಯ ಈ ಒಂದು ಹೆಬ್ಬಸಾಲೆ ಅನ್ನುವ ಜಾಗದಲ್ಲಿದ್ದೀನಿ. ಈ ರಸ್ತೆ ಎಷ್ಟು ಪ್ರಮುಖ ಆಗಿದೆ ಅಂತ ಅಂದರೆ, ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಮಂಗಳೂರು ಸಂಪರ್ಕಿಸುವ ಎಪ್ಪತ್ತೈದರ ಶಿರಾಡಿ ಪ್ರದೇಶದಲ್ಲಿ ಏನಾದರೂ ವಾಹನಗಳ ಸಂಚಾರಕ್ಕೆ ಅಡಚಣೆ ಉಂಟಾದಾಗ ಆ ವಾಹನಗಳು ಮಂಗಳೂರು ಕಡೂರು ರಾಷ್ಟ್ರೀಯ ಹೆದ್ದಾರಿ ಚಾರ್ಮಾಡಿ ಘಾಟಲ್ಲಿ ಬಂದು ಈ ರಸ್ತೆ ಮುಖಾಂತರ ಇಲ್ಲಿ ಆನೆಮಹಲ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರನ್ನು ಪ್ರವೇಶ ಮಾಡ್ತದೆ. ಹಾಗೆ ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ, ಹಾಗೆ ಅದು ಉಡುಪಿ ಮತ್ತು ವಿಲ್ಲುಪುರಂ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ, ಆ ಹೆದ್ದಾರಿಯ ಚಾರ್ಮಾಡಿ ಘಾಟಲ್ಲಿ ಏನಾದ್ರು ಸಮಸ್ಯೆ ಆದರೆ ಪ್ರಯಾಣಕ್ಕೆ, ಅವಾಗ ಈ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಶಿರಾಡಿ ಘಾಟ್ನಲ್ಲಿ ಬಂದು ಈ ರಸ್ತೆ ಮುಖಾಂತರ ಜನ್ನಾಪುರ ಮಾರ್ಗವಾಗಿ ಮೂಡಿಗೆರೆಯನ್ನು ತಲುಪಿ ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸ್ತಾರೆ. ಅಷ್ಟು ಬ್ಯುಸಿಯಾಗಿರುವಂತಹ ಈ ರಸ್ತೆ. ಇಲ್ಲಿ ಈ ಪಶ್ಚಿಮ ಘಟ್ಟಗಳಲ್ಲಿ ಹರಿಯುವಂತಹ ಹಿಂದೂ ಮಹಾಸಾಗರಕ್ಕೆ ಸೇರುವಂತಹ ನದಿಗಳನ್ನು ತಿರುವು ಯೋಜನೆಯ ಮುಖಾಂತರ ಬಯಲುಸೀಮೆಗೆ ಬಯಲುಸೀಮೆಗೆ ಕುಡಿಯುವ ನೀರಿಗೋಸ್ಕರ ನದಿ ತಿರುವು ಯೋಜನೆ ಮುಖಾಂತರ ಪೈಪ್ಲೈನ್ ಮುಖಾಂತರ ಇಲ್ಲಿ ನೀರನ್ನು ತೆಗೆದುಕೊಂಡೋಗಿದ್ದಾರೆ. ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಪೈಪ್ ಮುಖಾಂತರ ನೀರನ್ನು ತೆಗೆದುಕೊಂಡು ಹೋಗಲು ಪೈಪ್ಗಳನ್ನು ಹಾಕಿದ್ದಾರೆ. ಹಾಗೆ ನೀರನ್ನು ಎತ್ತಲು ಫೋರ್ ಲೈನನ್ನು ಸಹ ಇದೇ ಜಾಗದಲ್ಲಿ ಹೋಗಿದೆ. ಈ ರಸ್ತೆ ಏನಿದೆ ಇದು ಮುಂಚೆ ತುಂಬ ಚೆನ್ನಾಗಿತ್ತು. ಯಾವಾಗ ಈ ಎತ್ನಳ್ಳಿ ಪ್ರಾಜೆಕ್ಟಿಗೋಸ್ಕರ ಈ ಪೈಪನ್ನು ಹಾಕಲು ಈ ರಸ್ತೆಯನ್ನು ಅಗೆದು ಇದರಲ್ಲಿ ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡಿ ಮೇಲೆ ಒಂದು ಸೇತುವೆ ಥರ ಮಾಡಿದ್ದಾರೆ. ಇದು ಎಷ್ಟು ಹಾಳಾಗಿದೆ ನೋಡಿ, ಇದು ತುಂಬ ಹಾಳಾಗಿದೆ. ಈ ಯತ್ನಾಳ ಪ್ರಾಜೆಕ್ಟಲ್ಲಿ ಈ ಭಾಗದ ರಸ್ತೆಗಳ ಅಭಿವೃದ್ಧಿಗೆ ಅಂತ ಕೋಟಿಗಟ್ಟಲೆ ಹಣ ಬರ್ತದೆ. ಆದರೆ ಈ ಯತ್ನಾಳ ಪ್ರಾಜೆಕ್ಟಿಂದ ಹಾಳಾಗಿರುವಂತಹ ಈ ಪ್ರಮುಖ ಹೆದ್ದಾರಿ, ಆ ಯೋಜನೆಗೋಸ್ಕರನೇ ಇದು ಹಾಳಾಗಿರೋದು. ಇದೊಂದು ಒಂದು ಇನ್ನೂರು ಅಡಿ ರಸ್ತೆಯನ್ನು ಇವ್ರಿಗೆ ಯಾಕೆ ಆ ಯೋಜನೆ ದುಡ್ಡಲ್ಲಿ ರಿಪೇರಿ ಮಾಡೋಕ್ಕಾಗ್ತಾಯಿಲ್ಲ?
ಇಲ್ಲಿ ಈ ಕಾಂಕ್ರೀಟ್ ಮೇಲೆ ನೀವು ನೋಡಿರ್ಬೋದು, ಒಂದು ಎರಡು ಎರಡೂವರೆ ಇಂಚು ಅಷ್ಟೇ ಟಾರ್ ಹಾಕಿದ್ದಾರೆ. ನಿಲ್ತದ? ಕನಿಷ್ಠ ಪಕ್ಷ ಒಂದು ಆರು ಇಂಚ್ ಆರುವೆ ಒಳ್ಳೆ ಗುಣಮಟ್ಟದ ಟಾರ್ ರಸ್ತೆ ಮಾಡಿದರೆ ಇದು ಖಂಡಿತ ನಿಲ್ಲದು. ಇದು ಎಲ್ಲ ಕಿತ್ಕೊಂಡೋಗಿದೆ. ದಿನನಿತ್ಯ ವಾಹನ ಸವಾರರು ಕುಣ್ಕೊಂಡು ಕುಣ್ಕೊಂಡು ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಮತ್ತು ಇಲ್ಲಿ ನೋಡಿ, ಇವರು ಪೈಪ್ಲೈನ್ ಸೇತುವೆಯಲ್ಲಿ ಕಾಮಗಾರಿ ಮುಗಿದಿದೆ. ಇಲ್ಲಿ ಒಂದು ಹಂಪ್ ಥರ ನಿರ್ಮಾಣ ಆಗಿದೆ. ಇದನ್ನು ಆ ಒಂದು ಎಲಿವೇಶನ್ ಏನು ಕೊಡಬೇಕಿತ್ತು ಸ್ಲೋಪ್, ಅದನ್ನು ಇವರು ಕೊಟ್ಟಿಲ್ಲ. ಇಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯ ಒಂದು ಸಹಾಯವನ್ನು ಪಡೆದ ರೀತಿ ಕಾಣ್ತಾ ಇಲ್ಲ. ಇನ್ನಾದರೂ ಇಲ್ಲಿಯ ತಾಲೂಕು ಆಡಳಿತ ಹಾಗೂ ಚುನಾಯಿತ ಪ್ರತಿನಿಧಿಗಳು ಪ್ರಮುಖವಾಗಿ ಎತ್ತಿನಹೊಳೆ ಯೋಜನೆಗೋಸ್ಕರನೇ ಹೋಗಿರುವಂತಹ, ಇಲ್ಲಿ ಹಾಳಾಗಿರುವಂತಹ ಈ ರಸ್ತೆಯನ್ನು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಲಿ. ಹಾಗೆ ಇನ್ನು ಮುಂದ್ಗಡೆ ಇನ್ನು ಮುಂದೆ ಹೋದರೆ ಇನ್ನೊಂದು ಹಾರ್ಲೆಕೂಡಿಗೆ ಅಂತ ಒಂದು ಜಂಕ್ಷನ್ ಇದೆ, ಅಲ್ಲಿದು ಸೇಮ್ ಇದೇ ಕತೆ. ನಾನು ಈ ಮುಂಚೆ ತೋರಿಸಿದಂತಹ ಜಾಗ ಹೆಬ್ಬಸಾಲೆ ಅನ್ನುವ ಸ್ಥಳ. ಈಗ ತೋರಿಸ್ತಾ ಇರುವಂತಹ ಜಾಗ ಹಾರ್ಲೆಕೂಡಿಗೆ ಎಂಬುವ ಜಂಕ್ಷನ್ನಲ್ಲಿ. ಇದು ಸಹ ಸಕಲೇಶಪುರ ಹಾನುಬಾಳು ಪ್ರಮುಖ ರಾಜ್ಯ ಹೆದ್ದಾರಿಯ ಈ ಹಾರ್ಲೆಕೂಡಿಗೆ ಎಂಬಲ್ಲಿ ಆಗಿರುವಂತಹ ಕತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಎತ್ನಾಳ ಪ್ರಾಜೆಕ್ಟು ಇನ್ನೊಂದು ಪೈಪ್ಲೈನ್ ಈ ರಸ್ತೆಯನ್ನು ಹಾದೋಗಿದೆ. ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಜಾಗದಲ್ಲಿ ಪೈಪ್ಲೈನ್ ಬಂದಿದೆ, ಬಂದು ಈ ಜಾಗದಲ್ಲಿ ರಸ್ತೆಯನ್ನು ದಾಟಿ ಹೋಗಿದೆ. ಇಲ್ಲೂ ಸಹ ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡಿದ್ದಾರೆ. ಆದರೆ ಪ್ರತಿ ವರ್ಷ ಈ ರಸ್ತೆ ಈ ಥರ ಒಂದು ಭೀಕರವಾದ ಗುಂಡಿ ಬಿದ್ದು, ಅದು ಒಂದು ಒಂದು ತಿರುವಿನಲ್ಲಿದೆ ಈ ರಸ್ತೆ. ಇಲ್ಲೇ ಪೈಪ್ಲೈನ್ ಹೋಗಿರೋದು ಈ ಥರ ಹಾಳಾಗಿದೆ. ಈ ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ಈ ಭಾಗದ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಗೆ ಕೋಟ್ಯಾಂತರ ರೂಪಾಯಿ ಹಣ ಬರ್ತಾ ಇದೆ. ಈ ವರ್ಷವೂ ಹೆಚ್ಚು ಕಮ್ಮಿ ನಲವತ್ತು ಕೋಟಿಗೂ ಅಧಿಕ ಹಣ ಬಂದಿದೆ ಅಂತ ಮಾಹಿತಿ ಇದೆ. ಹೀಗಿರ್ಬೇಕಾದ್ರೆ ಪ್ರಮುಖ ರಾಜ್ಯ ಹೆದ್ದಾರಿ ಈ ಯೋಜನೆಯಿಂದ ಹಾಳಾಗಿದೆ, ನೇರ ಹೊಡೆತ ಬಿದ್ದಿದೆ. ಈ ರಸ್ತೆಯನ್ನು ಇದುವರೆಗೂ ಯಾಕೆ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಇದೇ ಪ್ರಶ್ನೆ. ಇಲ್ಲೊಂದು ಸ್ವಲ್ಪ ಕಾಂಕ್ರೀಟ್ ಹಾಕಿದ್ದಾರೆ.
ಆದರೂ ಸಹ ಅದೇನು ಗುಣಮಟ್ಟದ ರೀತಿ ಕಾಣ್ತಾ ಇಲ್ಲ. ಚೆನ್ನಾಗಿ ಟಾರ್ನೇ ಇವರು ಈ ಭಾಗದಲ್ಲಿ ಹಾಕಿ ಒಂದು ಗುಣಮಟ್ಟದ ರಸ್ತೆನ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ? ಈ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರು ಹಾಗೂ ಎತ್ತಿನಹೊಳೆ ಪ್ರಾಜೆಕ್ಟ್ನ ಇಂಜಿನಿಯರ್ಗಳು, ಈ ತಾಲೂಕು ಆಡಳಿತ ಗಮನಿಸಿ ಈ ಹೆಬ್ಬಸಾಲೆ ಮತ್ತು ಈ ಹಾರ್ಲೆಕುಡಿಗೆ ಏನು ಜಂಕ್ಷನ್ ಇದೆ, ಈ ಭಾಗದ ರಸ್ತೆಗಳನ್ನ ಅಭಿವೃದ್ಧಿಪಡಿಸಬೇಕು ಅಂತ ನಾನು ಈ ಭಾಗದ ಜನರ ಪರವಾಗಿ ಒತ್ತಾಯವನ್ನು ಮಾಡ್ತಾಯಿದ್ದೀನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.